ಕಷ್ಟಗಳು ಬರುವಾಗಲೇ ನಿಮಗೆ ನಿಮ್ಮ ಶಕ್ತಿ ತಿಳಿಯುತ್ತದೆ. ಯಾವುದೇ ಕನಸು ದೊಡ್ಡದು ಅಥವಾ ಚಿಕ್ಕದು ಎಂದು ಭಾವಿಸಬೇಡಿ, ಅದನ್ನು ನಂಬಿ ಸಾಧನೆಗೆ ತಲುಪಿರಿ. ನೀವು ನಂಬಿದ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮಾಡಿ, ಫಲಗಳು ನಿಮ್ಮನ್ನು ಹುಡುಕಿ ಬರುತ್ತವೆ. ಯಶಸ್ಸು ಒಂದು ಪ್ರವಾಸ, ಅಂತಿಮ ತಾಣವಲ್ಲ. ನೀವು ಸೋತರೂ ಮತ್ತೆ ಪ್ರಯತ್ನಿಸಲು ಹಿಂಜರಿಯಬೇಡಿ, ಸೋಲು ಯಶಸ್ಸಿನ ಭಾಗ. ತಪ್ಪುಗಳಿಂದ ಕಲಿಯುವುದೇ ಸಫಲತೆಯ ಮೊದಲ ಹೆಜ್ಜೆ. ನೀವು ಇತರರನ್ನು ಪ್ರೇರೇಪಿಸಿದಾಗ ಪ್ರಪಂಚ ನಿಮ್ಮನ್ನು ಗೌರವಿಸುತ್ತದೆ. ನಿಮ್ಮ ಗುರಿ ದೊಡ್ಡದು ಎಂದು ಭಯಪಡಬೇಡಿ, ಅದನ್ನು ಹಿಂಬಾಲಿಸಲು ಧೈರ್ಯಶಾಲಿ ಆಗಿರಿ. ನೀವು ಬಂದು ನಿಂತಲ್ಲಿಯೇ ಬದಲಾವಣೆ ಆರಂಭವಾಗುತ್ತದೆ. ನೀವು ಬದಲಾವಣೆ ಆಗಬೇಕು, ತಾನು ಬದಲಾದಾಗಲೇ ಪ್ರಪಂಚ ಬದಲಾಗುತ್ತದೆ.